ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆನೇ ನನ್ನ ವ್ಲಾಗ್ ಈ ಥರ ಇರುತ್ತೆ. ಈ ವ್ಲಾಗು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬೆಳಿಗ್ಗೆ ಒಂದು 6 ಗಂಟೆಗೆಲ್ಲ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಕಸ ಗುಡಿಸಿ ನೆಲ ಒರೆಸಿ ಹೊರಗೆಲ್ಲ ಆಚೆ ನೀರು ಹಾಕಿ ರಂಗೋಲಿ ಹಾಕಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿ ಇವಾಗ ಅಡುಗೆ ಮಾಡೋಣ ಅಂತ ಕುಕ್ಕರಲ್ಲಿ ಬೇಯಿಸ್ಕೊಂಡೆ ಬದನೆಕಾಯಿ ಮತ್ತು ಆಲೂಗಡ್ಡೆನ. ಇವಾಗ ಮಿಕ್ಸಿ ಮಾಡಿ ಒಗ್ಗರಣೆ ಕೊಟ್ಟಿದ್ದಾಯಿತು. ಒಗ್ಗರಣೆಗೆ ಈ ಆಲೂಗಡ್ಡೆ ಮತ್ತು ಬದನೆಕಾಯಿ ಇರುತ್ತೆ ನೋಡಿಬಿಟ್ಟು, ಅಂದರೆ ಹುಳ ಇರ್ತವಲ್ಲ ಹುಳುಕು ಅವೆಲ್ಲ ನೋಡಿಬಿಟ್ಟು ಮ್ಯಾಶ್ ಮಾಡಿ ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವ್ರು ಇವಾಗ ತಾನೇ ಎದ್ಬಿಟ್ಟು ಬಾಯ್ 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 ತೆಗಿತಾ ವೀಡಿಯೋ ಮುಂದೆ ನಿಂತ್ಕೊಂಡಿದ್ದಾರೆ. ಅವನು ಆ ಕಡೆ ಅವನು ಒಂದು ಕೆಲಸ ಮಾಡ್ತಾ ಇರ್ತಾನೆ. ಬೆಳಿಗ್ಗೆ ಎದ್ದರೆ ಸಾಕು. ಒಂದಂದರೆ ನಾನು ರಾಯನ್ನ ಎಬ್ಬಿಸ್ತೀನಿ, ಇಲ್ಲ ಅಂತಲ್ಲ, ನಿಶಾಂತ್ನ ಎಬ್ಬಿಸೋದೇ ಇಲ್ಲ. ಹಾಗಾದರೂ ಅವನೇ ಎದ್ದೇಳ್ಬಿಡ್ತಾನೆ. ಕರೆಕ್ಟು ಟೈಮ್ ಅಂದರೆ ಅವನದು 7 ಗಂಟೆ, 7 ಗಂಟೆಗೆಲ್ಲ ಎದ್ಬಿಡ್ತಾನೆ. ನಾನು ಎಬ್ಬಿಸೋದೇ ಇಲ್ಲ. ಇಲ್ಲಿಗೆ ಒಂದು 8-9 ತಿಂಗಳಾಯಿತು. ಅಲ್ಲಿಂದ ಕಂಟಿನ್ಯೂ ಆಗಿ ಅವನು 7 ಗಂಟೆಗೆ ಅಂದರೆ ಅಲಾರಾಮ್ ಥರ ಫಿಕ್ಸ್ ಆಗಿಬಿಟ್ಟಿದ್ದಾನೆ. ಅಷ್ಟೊತ್ತಿಗೆ ಎದ್ದೇಳ್ತಾನೆ. ಇವಾಗ ಒಗ್ಗರಣೆ ಎಲ್ಲ ಆಯಿತು. ಉಪ್ಪು ಖಾರ ನೋಡಿಬಿಟ್ಟು ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತು, ತಿಕ್ನೆಸ್ ಜಾಸ್ತಿ ಆಯ್ತು ಅಂತ ಸ್ವಲ್ಪ ನೀರು ಹಾಕಿದೆ. ನೀರು ಹಾಕ್ಬಿಟ್ಟು ನಾನು ಎಕ್ಸ್ಟ್ರಾ ಕೆಲಸ, ಅವ್ರ ಬಟ್ಟೆಗಳು ಏನಾದರೂ ಇರ್ತಾವಲ್ಲ, ಪೌಡ್ರು ಬಾಕ್ಸು ಎಲ್ಲ ಒಂದು ಹತ್ರ ಇಡ್ತೀನಿ. ಸ್ನಾನ ಮಾಡ್ಸೋಕ್ಕೆ ಮತ್ತು ಬಟ್ಟೆ. ಇವತ್ತು ಸ್ನಾನ ಬೇಡ ಅಂತಿದ್ದಾರೆ, ಫುಲ್ಲು ಕೋಲ್ಡು ಕೆಮ್ಮಂಗಿರೋದ್ರಿಂದ ಸ್ನಾನ ಬೇಡ, ಮುಖ ಒಂದು ತೊಳಸು ಅಂತಂದರು. ಸರಿ ಅಂತಂದು ಹೇಳ್ಬಿಟ್ಟು ಮುಖ ತೊಳ್ಸೋಕೆ ಬಿಸಿನೀರೆಲ್ಲ ಕಾಯಿಸ್ತಾ ಇದ್ದೆ, ಅಂದರೆ ಗೀಝರ್ ಹಾಕಿದ್ದೆ. ಅಂದರೆ ಅಡುಗೆ ಮಾಡಿದರೆ ಅಡುಗೆ ಒಂದೇ ಕೆಲಸ ಇಲ್ಲ, ಬೇರೆ ಕೆಲಸಗಳು ಮಾಡ್ಕೊತ ಹೋಗ್ತೀನಿ. ಆ ಕಡೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ, ಅವನು ನೋಡ್ತಾ ಇದ್ದೀನಿ ಚಪಾತಿ ಹಿಟ್ಟು ಏನೇನಿದೆ ಅಂತ. ಅದಾದಮೇಲೆ ಹಾಲು ತಂದಿದ್ರು ನಮ್ಮ ಮನೆಯವರು. ಹಾಲು ತಂದುಬಿಟ್ಟು, ಹಾಲು ತಂದಿಟ್ಟು ಇವಾಗ ಅದನ್ನು ಫ್ರಿಜ್ ಒಳಗೆ ಇಟ್ಟಿದ್ದಾಯಿತು. ಇವಾಗ ಅಕ್ಕಿ ಹಾಕ್ಕೊಬಂದೆ. ಅಕ್ಕಿ ತೊಳೆದಿಟ್ಟರೆ ಅಂದರೆ ಅಕ್ಕಿ ನೆನೆಯೋಷ್ಟು ಇದು ಅಡುಗೆ ಚಪಾತಿ ಮತ್ತು ಏನು ಬದನೆಕಾಯಿ ಸಾಂಬಾರು ಆಗೋಷ್ಟರಲ್ಲಿ ಅಕ್ಕಿ ನೆನ್ಕೊಳುತ್ತೆ, ಮುದ್ದೆನೂ ಚೆನ್ನಾಗಾಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಮುದ್ದೆಗೆ ಅಕ್ಕಿ ಹಾಕ್ಬಿಟ್ಟು ಮಾಡ್ತೀನಿ. ಆದ್ದರಿಂದ ಇವಾಗ ಒಂದು 3 ಸರಿ ಅಕ್ಕಿ ತೊಳ್ಕೊತಾ ಇದ್ದೀನಿ. 2 ಸರಿ ನಾರ್ಮಲ್ ನೀರಲ್ಲೇ ತೊಳ್ಕೊತೀನಿ, ಮೂರನೇ ಸರಿ ಫಿಲ್ಟರ್ ನೀರು ಹಾಕ್ಬಿಟ್ಟು ತೊಳಿತೀನಿ. ಆ ಥರ ನಾವು ಎಷ್ಟು ತೊಳಿತೀವೋ ಅಷ್ಟು ಗಲೀಜಿರುತ್ತೆ. ಈ ಸೊಸೈಟಿ ಕೂಪನ್ ಅಕ್ಕಿ ಏನು ಹೇಳ್ತೀರೋ ಅದು ಮಾತ್ರ ನೀಟಾಗಿ ತೊಳ್ಕೊಬೇಕು ಅಕ್ಕಿನ, ಫುಲ್ಲು ಗಲೀಜಿರುತ್ತೆ. ಯಪ್ಪ, ಹಾಗೆ ತಿನ್ನೋರು ಯಾವ ಥರ ತಿಂತಾರೋ ಗೊತ್ತಿಲ್ಲ. ಇದು ನಾವು ಅಂಗಡಿಯಿಂದ ತರ್ತೀವಲ್ಲ ಈ ಬುಲೆಟ್ ರೈಸು ಆ ಥರ ರೈಸ್ಗಳು, ಅವು ಅಷ್ಟೇ. ನಾನು ಅವೂ 3 ಸಲ ಇಲ್ಲ 2 ಸರಿ ತೊಳಿತೀನಿ. ಅವು ಗಲೀಜಿರುತ್ತೆ. ತೊಳಿತಾ ಫಸ್ಟಿಗಲೇ ನಾವು ಏನು ನೀರು ಹಾಕ್ಕೊಂಡು ತೊಳಿತೀವೋ ಗಲೀಜು ಗೊತ್ತಾಗೋಲ್ಲ. ಎರಡನೇ ಸರಿ ಮೂರನೇ ಸರಿ ತೊಳಿತೀವಲ್ಲ ಆವಾಗ ಗಲೀಜು ಗೊತ್ತಾಗುತ್ತೆ.
ಇದು ಬೆಳಕು ಮತ್ತು ಯಾಕೆ ಹಿಂಗಿದೆ ಅಂತ ನಾನು ಅಡುಗೆ ರೂಮಲ್ಲಿ ದೊಡ್ಡದಾಗಿದೆ ಏನು ವಿಂಡೋ, ಅದಕ್ಕೆ ಏನು ಸ್ಕ್ರೀನ್ ಬಟ್ಟೆ ಆ ಥರ ಏನೂ ಹಾಕಿಲ್ಲ. ಓಪನಾಗಿ ಕಿಚನ್ ಚೆನ್ನಾಗಿ ಕಾಣುತ್ತೆ. ಇನ್ನೊಂದು ಸ್ಕ್ರೀನ್ ಬಟ್ಟೆ ಹಾಕಿದರೆ ಚೆನ್ನಾಗಿ ಕಾಣುತ್ತೇನೋ, ಬೆಳಕು ಚೆನ್ನಾಗಿ ಬೀಳುತ್ತೆ. ಅಂದರೆ ಸೂರ್ಯ ಹುಟ್ತಾನೆ, ಇದು ಪೂರ್ವಿಕಿರೋ ಬಾಗಿಲೆಲ್ಲ ಹುಟ್ತಾನೆ ಸೂರ್ಯನ ಬಾಗಿಲು ಒಳಗೆಲ್ಲ ಬಿದ್ದರೆ ಒಳ್ಳೆಯದು. ಇನ್ನೊಂದು ಗಾಳಿ ಬೆಳಕು ಚೆನ್ನಾಗಿರುತ್ತೆ ಅಡುಗೆ ರೂಮಲ್ಲಿ ಅಂತಂದೇಳಿ ನಾನು ಇಲ್ಲಿ ಯಾವುದೇ ರೀತಿ ಸ್ಕ್ರೀನ್ ಹಾಕಿಲ್ಲ, ಹಾಕಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಟೈಮ್ ಸಿಕ್ಕರೆ ಅದ್ರ ಬಗ್ಗೆ ಯೋಚನೆ ಮಾಡಿ ಅದಕ್ಕೊಂದು ಹೋದಾಗ ಸ್ಕ್ರೀನ್ ತಂದು, ಸ್ಕ್ರೀನ್ ಬಟ್ಟೆ ತಂದು ಹಾಕೋದು. ಅಲ್ಲಿವರೆಗೂ ಇರಲಿ ಅಂತ ಸುಮ್ಮನಾಗಿದ್ದೀನಿ. ಜಾಸ್ತಿ ಬೆಳಕು ಬೀಳುತ್ತೆ ಇಲ್ಲಿ, ನಾವು ಲೈಟ್ ಹಾಕೋದೇ ಅಷ್ಟೇ ಬೇಕಾಗಿಲ್ಲ. ನೋಡ್ತಾ ಇರ್ಬೋದು, ಲೈಟ್ ಹಾಕಿಲ್ಲ ಹಂಗಾದ್ರೂ ಎಷ್ಟು ಬೆಳಕು ಬೀಳ್ತಾ ಇದೆಯೋ. ಇವಾಗಂತೂ ಬೇಸಿಗೆ ಥರ ಬಿಸಿಲಿರುತ್ತಲ್ಲ, ತುಂಬ ಚೆನ್ನಾಗಿ ಅಂದರೆ ಬೆಳಕು ಅನ್ನೋದು ಬೀಳ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ ಹಳ್ಳಿ ಜೀವನಕ್ಕೂ ಸಿಟಿ ಜೀವನಕ್ಕೂ ತುಂಬ ಕಷ್ಟ ಇರುತ್ತೆ. ಹಳ್ಳಿ ಅಂದರೆ ನಾನು ಅಂದಾಜಿಗೆ ಹೇಳ್ತಾ ಇರೋದು, ಅಂದರೆ ಒಂದು ಮೆಥಡ್ ಅಂತ ಇರುತ್ತಲ್ಲ, ಒಂದು ಅಂದಾಜು ಒಂದು ಇಷ್ಟಂತ ಆ ಥರ ಹೇಳ್ತಾ ಇರೋದು. ಹಳ್ಳಿಯಲ್ಲಿ ಒಂದು 5,000 ರೂಪಾಯಲ್ಲಿ ಜೀವನ ಮಾಡ್ಬೋದು. 5,000 ರೂಪಾಯಲ್ಲಿ ಜೀವನ ಮಾಡಿ 1,000 ಆಗಲಿ ಉಳಿಸ್ಬೋದು ತಿಂಗಳಿಗೆ. ಅಂದರೆ ಸೊಪ್ಪು, ತರಕಾರಿ ಮತ್ತು ಪ್ರತಿಯೊಂದು ಏನಾದರೂ ಒಂದು ಸ್ವಲ್ಪ ತರಕಾರಿನೋ ಸೊಪ್ಪಾಗಲಿ ಏನಾದರೂ ಸಿಗುತ್ತೆ. ಸಿಟಿಯಲ್ಲಿ ಹಾಗಲ್ಲ, ಎಲ್ಲದನ್ನು ಕೊಂಡ್ಕೊಂಡು ತಿನ್ನಬೇಕು. ಉಪ್ಪಿಂದ ಹಿಡಿದು ಫ್ರೀಯಾಗಿ ಹಳ್ಳಿಯಲ್ಲಿ ಏನಿಲ್ಲ ಅಂದರೂ ಮನೆ ಬಾಡಿಗೆ ಇರೋಲ್ಲ, ಫ್ರೀಯಾಗಿ ನೀರಾದರೂ ಸಿಗುತ್ತೆ. ಸಿಟಿಯಲ್ಲಿ ಹಂಗಲ್ಲ, ಮನೆ ಬಾಡಿಗೆ ಮತ್ತು ಮಕ್ಕಳ ಖರ್ಚು ಅವೆಲ್ಲ ತುಂಬಾ ಜಾಸ್ತಿ ಇರುತ್ತೆ. ಆದ್ದರಿಂದ ಸಿಟಿಯಲ್ಲಿ 10,000 ಬರೋದು ಒಂದೇ, ಹಳ್ಳಿಯಲ್ಲಿ 5,000 ಬರೋದು ಒಂದೇ. ಸಿಟಿಯಲ್ಲಿ 10,000 ಬಂದರೂ ಉಳ್ಸೋಕ್ಕಾಗಲ್ಲ, ಸಿಟಿಯಲ್ಲಿ ಹತ್ತಲ್ಲ 1 ಲಕ್ಷ ಬಂದರೂ ಉಳ್ಸೋಕ್ಕಾಗಲ್ಲ. ಅದೇ ಹಳ್ಳಿಯಲ್ಲಿ 5,000ದಲ್ಲಿ ಉಳಿಸ್ತಾರೆ ಆ ಥರ. ಈ ಕಡೆ ಚಪಾತಿಗೆ ಹೆಂಚಿಟ್ಬಿಟ್ಟು ಆ ಕಡೆ ನಾನು ಸಣ್ಣ ಪುಟ್ಟ ಏನಾದರೂ ಗಲೀಜಾಗಿರ್ತಾವಲ್ಲ ಮಿಕ್ಸಿ ಮಾಡಿ ಇರೋವು ಮತ್ತು ಕುಕ್ಕರು ಅವೆಲ್ಲ ಅವಾಗಲೇ ತೊಳೆದು ಬಿಡ್ತೀನಿ. ಈ ಕಡೆ ಇಟ್ಕೊತಾನೆ ಆ ಕಡೆ ತೊಳೆದಾಕ್ಬಿಡ್ತೀನಿ. ಯಾವ ಪಾತ್ರೆ ತೊಳೆಯೋಷ್ಟು ಇಡಲ್ಲ. ಇವರಿಬ್ಬರು ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಟ್ರೆ ನನ್ನ ಕೆಲಸ ಎಲ್ಲ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತ ಹೋಗ್ತೀನಿ. ಈ ರಾಯನು ನಿಶಾಂತ್ ಹೆಂಗೆ ಮಾಡ್ತಾರೆ ಅಂದರೆ ಸುಮ್ಮನೆ ಇರಲ್ಲ, ಏನಾದರೂ ತರಲೆ ಮಾಡ್ತಾನೆ ಇರ್ತಾರೆ. ಅವ್ರು ಹೆಂಗಾದ್ರೂ ಮಲ್ಕೊಂಡಿದ್ರೆ ಸುಮ್ಮ ಮಲ್ಕೊತಾರೆ, ಎದ್ದರೆ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ಇಲ್ಲ ಫೋನ್ ಕೊಟ್ಟರೆ ಫೋನ್ ನೋಡ್ಕೊತಿದ್ದೋಗ್ತಾರೆ, ಫೋನ್ ನೋಡಬೇಡ್ರಿ ಅಂದರೆ ಕಿತ್ತಾಡ್ತಾ ಇರ್ತಾರೆ. ಇಬ್ಬರು ಜಗಳ ಬಿಡಿಸೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಒಂದು ಕಾಲು ಗಂಟೆ 10 ನಿಮಿಷ ಬೇಕೇ ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಚಪಾತಿಗೆ ಇವತ್ತು ಎಣ್ಣೆ ಹಾಕ್ತಾಯಿಲ್ಲ, ಹಾಗಾದರೂ ಸ್ಮೂತಾಗಿ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದ್ವು ಚಪಾತಿ. ಯಾಕಂದರೆ ಅವ್ರಿಗೆ ಕೆಮ್ಮು ನೆಗಡಿ ಇರೋದ್ರಿಂದ ನೋಡಿ ನಾವು ಯಾವ ಥರ ಫೋಲ್ಡ್ ಮಾಡ್ತೀವೋ ಆ ಥರ ಆಗ್ತೈತೆ, ಅಷ್ಟು ಸ್ಮೂತಾಗಿ ಇರುತ್ತೆ ಚಪಾತಿ ಮಾತ್ರ.
ಸ್ಮೂತು ಮತ್ತು ಅಷ್ಟೇ ಸಾಫ್ಟಾಗಿತ್ತು. ಇವಾಗ ಚಪಾತಿ ಎಲ್ಲ ಮಾಡ್ಕೊತಾನೆ ಅವ್ರಿಗೆ ಹೇಳ್ತಾ ಇದ್ದೆ, ಬೇಗ ಬೇಗ ಬ್ರಷ್ ಮಾಡ್ಕೊಳ್ರಿ ಅಂತ, ಸ್ನಾನ ಮಾಡೋಕ್ಕೆ ಅಂತ. ಅವರು ಸ್ನಾನ ಮಾಡ್ಕೊಳಲ್ಲ ಅಂತಿದ್ದಾರೆ. ನೋಡಬೇಕು, ಸ್ನಾನ ಮಾಡಿಕೊಂಡ್ರೆ ಮಾಡಿಸೋದು, ಇಲ್ಲಾಂದರೆ ನಿನ್ನೆ ಮಾಡಿಸಿದ್ದೆ, ನಿನ್ನೆ ಸಾಯಂಕಾಲ ಮಾಡಿಸಿದ್ದೆ, ನೀರಿರಲಿಲ್ಲ. ಆದ್ದರಿಂದ ನಿನ್ನೆ ಸಾಯಂಕಾಲ ನೀರು ಬಂತು, ನಿನ್ನೆ ಸಾಯಂಕಾಲ ಮಾಡಿಸಿದ್ದೆ. ಆದ್ದರಿಂದ ಇವನು ಬಾಕ್ಸ್ ಪೌಡ್ರ್ ಬಾಕ್ಸ್ ತಗೊಳೋಷ್ಟರಲ್ಲೇ ಎತ್ತಾಕಿದ್ನು. ಇವಾಗ ಮುಖ ತೊಳ್ಸ್ಕೊ ಬರಬೇಕು. ಮುಖ ತೊಳ್ಸ್ಕೊ ಬಂದಿದ್ದು ಆಯಿತು. ಇವಾಗ ಅವನ ಬಟ್ಟೆ ತೆಗೆದು ಹಾಕ್ತಾಯಿದ್ದಾನೆ ಹಾಕ್ಕೊಳವು. ಇವಾಗ ಒಬ್ಬೊಬ್ಬರಿಗೆ ಪೌಡ್ರ್ ಹಾಕ್ಬಿಟ್ಟು ರೆಡಿ ಮಾಡಬೇಕು. ರೆಡಿ ಮಾಡಿಬಿಟ್ರೆ ಆಗೋಯಿತು. ಮುಖ ಒಂದು ತೊಳೆಸಿದ್ದೀನಿ. ಅವರು ಇವತ್ತು ಸ್ನಾನ ಮಾಡಲ್ಲ ಅಂದಿದ್ದಕ್ಕೆ ಡೈಲಿ ಏನು ಬೇಡ ಅಂತ ನಾನು ಸುಮ್ಮನಾಗಿದ್ದೀನಿ. ಅದರಲ್ಲೂ ನಿಶಾಂತಂಗೊಬ್ಬನು ಮಾಡಿಸ್ತಾ ಇದ್ದೆ, ರಾಯನಿಗೆ ಮಾಡಿಸ್ತಾ ಇರಲಿಲ್ಲ. ಫುಲ್ಲು ಕೋಲ್ಡು ಕೆಮ್ಮಿದೆ ಅವನಿಗೆ. ಆದ್ದರಿಂದ ಇಬ್ರಿಗೂ ಬೇಡ ಅಂತ, ಒಬ್ಬರು ಸ್ನಾನ ಬೇಡ ಅಂದರೆ ಇನ್ನೊಬ್ಬರು ಬೇಡ ಅಂತಾರೆ. ಒಬ್ಬರು ಏನು ತಿಂತಾರೋ ಇನ್ನೊಬ್ರಿಗೂ ಅದೇ ಬೇಕು. ಅದಕ್ಕೆ ಇಬ್ರಿಗೂ ಇವತ್ತು ಮುಖ ತೊಳೆಸ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರನ್ನೇ ರೆಡಿ ಮಾಡೋಷ್ಟರಲ್ಲಿ ನಾನು ಬೆಳಿಗ್ಗೆ 5 ಗಂಟೆಗೆದ್ದರೆ 9 ಗಂಟೆ ಅಷ್ಟೊತ್ತಿಗೆ ನನ್ನ ಕೆಲಸನೂ ಆಗಿಬಿಡುತ್ತೆ. ಇನ್ನೊಂದು ಪೂಜೆ ಅಂಥದ್ದು ಏನಾದರೂ ಕೆಲಸ ಇದ್ದರೆ 4 ಗಂಟೆ 5 ಗಂಟೆ, ನನಗೆ ಯಾವಾಗ ಟೈಮ್ ಬೇಕೋ ಆವಾಗ ಎದ್ದೇಳ್ತೀನಿ. ಇದೇ ಟೈಮಿಂಗ್ಸ್ ಅಂತಂದು ಹೇಳಲ್ಲ. ನನಗೆ ಮಲ್ಗೋದು ಅಷ್ಟೇ, ಒಂದೇ ಟೈಮಿಂಗ್ಸ್ ಫಿಕ್ಸ್ ಮಾಡ್ಕೊಂಡಿರಲ್ಲ. ನನಗೆ ಯಾವಾಗ ಅಂದರೆ ಅದು 10 ಗಂಟೆ ಒಂದಿನ, 11 ಗಂಟೆ ಒಂದಿನ, 9 ಗಂಟೆ, ಆ ಥರ ಯಾವಾಗ ಟೈಮ್ ಸಿಕ್ಕುತ್ತೋ ಆವಾಗ ಮಲ್ಕೊಬಿಡ್ತೀನಿ. ಅವಾಗ ಮಲ್ಕೊಬಿಟ್ಟು ಅಂದರೆ ಫ್ರೀಯಾಗಿದ್ದೀನಿ ಅಂದರೆ ಏನಾದರೂ ಒಂದು ಕೆಲಸ ಮಾಡ್ಕೊತೀನಿ. ಏನು ಕೆಲಸ ಇಲ್ಲ, ವೀಡಿಯೋಸ್ ಆಗಲಿ ಅದಾಗಲಿ ಏನಿಲ್ಲ ಅಂದರೆ ಮಲ್ಕೊಬಿಡ್ತೀನಿ, ರೆಸ್ಟ್ ಮಾಡಿಬಿಡ್ತೀನಿ. ಏನಾದರೂ ಕೆಲಸ ಇದ್ದರೆ ಕೆಲಸ ಮಾಡ್ಕೊತೀನಿ. ಒಂದೊಂದು ದಿನ 4 ಗಂಟೆ ಇಲ್ಲ 4:30, 5 ಗಂಟೆ ಆ ಥರ ಎದ್ದೇಳ್ತೀನಿ. ಒಂದೊಂದು ದಿನ 6 ಗಂಟೆ, ಏನೂ ಇಲ್ಲ ಅಂದರೆ 7, 8 ಆ ಥರ ಒಂದೇ ಟೈಮಿಂಗ್ಸ್ ಎದ್ದೇಳಲ್ಲ ನಾನು. ನನಗೆ ಫ್ರೀ, ನನ್ನ ಕೆಲಸ ಆಗಲಿ ನನಗೆ ಫ್ರೀ ಹೆಂಗಿರುತ್ತೋ ಹಂಗೆ ನೋಡಿ ಎದ್ದೇಳ್ತೀನಿ ಅಷ್ಟೇ. ಇವಾಗ ಅವರಿಗೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಚಪಾತಿನೂ ಆಯ್ತಲ್ಲ, ಮುದ್ದೆಗೆ ಇಟ್ಟಿದ್ದೀನಿ. ಸ್ವಲ್ಪ ಮುದ್ದೆನೂ ಮಾಡ್ಕೊತೀನಿ. ಏನಪ್ಪ ಅಂದರೆ ಈ ರೈಸ್ ಐಟಮ್ ಜಾಸ್ತಿ ಕೊಡಬಾರ್ದು ಅಂತ, ಕೋಲ್ಡ್ ಆದಾಗ ಜಾಸ್ತಿ ಕೋಲ್ಡ್ ಆಗುತ್ತೆ ಅಂತಂದೇಳಿ ಇವಾಗ ಒಂದು ಸ್ವಲ್ಪ ಬಾಕ್ಸಿಗೆ ಮಾತ್ರ ಒಂದು 15 ಚಪಾತಿ ಮಾಡ್ಕೊಂಡಿದ್ದೆ. ಇವಾಗ ಒಂದು 3 ಮುದ್ದೆ ಮಾಡ್ಕೊತಾ ಇದ್ದೀನಿ. ಅಂದರೆ 3 ಅಂದರೆ ಚಿಕ್ಕ ಚಿಕ್ಕ ಮುದ್ದೆ, ನಾನೊಂದು ನಮ್ಮ ಮನೆಯವರು ಒಂದು ತಿಂದ್ಕೊತೀವಿ. ಅದ್ರ ಜೊತೆಗೆ ಒಂದೊಂದು ಚಪಾತಿ ತಿಂದ್ಕೊತೀವಿ. ಅವರಿಬ್ರು ಅರ್ಧ ಅರ್ಧ ತಿಂದ್ಕೊತಾರೆ, ಆಮೇಲೆ ಅರ್ಧ ಅರ್ಧ ಚಪಾತಿ ತಿಂದ್ಕೊತಾರೆ. ಆಮೇಲೆ ಬಾಕ್ಸಿಗೆ ಚಪಾತಿ ಹಾಕಿ ಕಳಿಸ್ತೀನಿ. ಮಧ್ಯಾಹ್ನ ಇನ್ನೂ ಸ್ವಲ್ಪ ಮುದ್ದೆ ಮಿಕ್ಕಿರುತ್ತೆ, ಅದೇ ಮುದ್ದೆ ಮತ್ತು ಚಪಾತಿ ತಿಂದ್ಕೊತೀವಿ. ಮಧ್ಯಾಹ್ನ ರೈಸ್ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ರಾಯನು ಅಂಗನವಾಡಿಲಿ ತಿಂದು ಬಂದಿರ್ತಾನೆ. ನಿಶಾಂತ್ ಇನ್ನೇನು ಬಾಕ್ಸ್ಗೆ ಹಾಕಿದರೆ ಬಾಕ್ಸ್ ಖಾಲಿ ಮಾಡ್ಕೊಬಂದಿರ್ತಾನೆ. ಆದ್ದರಿಂದ ಮಧ್ಯಾಹ್ನ ನಮ್ಮ ಮನೆಯವ್ರು ನೈಟ್ ಶಿಫ್ಟ್ ಆಗಿರೋದ್ರಿಂದ ಅವರು ಬೆಳಗ್ಗೆದು ಮತ್ತು ಮಧ್ಯಾಹ್ನದ್ದು ಎರಡು ಸೇರಿಸಿ ಒಂದೇ ಸರಿ ಊಟ ಮಾಡೋದ್ರಿಂದ ಮಧ್ಯಾಹ್ನನೂ ಅಡುಗೆ ಮಾಡೋಕ್ಕೋಗಲ್ಲ ಅಷ್ಟೇ, ಇನ್ನೇನಿಲ್ಲ. ನಾ ಬೆಳಗ್ಗೆ ರೊಟೀನು ತೋರಿಸಿ ಅಂತ ಒಬ್ಬರು ಮೆಸೇಜ್ ಹಾಕಿದರು, ಇಲ್ಲ ಅಂತಲ್ಲ, ನೋಡೋಣ. ನನಗೇನು ಅದೇನೂ ಇಷ್ಟ ಇಲ್ಲ. ಅಂದರೆ ಒಬ್ರು ಕೇಳೋದಕ್ಕೂ ಎಲ್ಲರೂ ಕೇಳೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ಲ. ಇವಾಗ ಅಲ್ಲೆಲ್ಲ ಮೇಲ್ಗಡೆ ಟೈಲ್ಸ್ ಎಲ್ಲ ಒರೆಸ್ಬಿಟ್ಟು ಇವಾಗ ಆಪಲ್ ಇಟ್ಟಿದ್ದೀನಿ. ಆಪಲ್ ಕಟ್ ಮಾಡಿ ಸ್ನ್ಯಾಕ್ಸಿಗೆ ಹಾಕೋಣ ಅಂತ. ಆದ್ದರಿಂದ ಇವಾಗ ನೋಡ್ತಾ ಇರ್ಬೋದು, ಆಪಲ್ ಇಟ್ಬಿಟ್ಟು ಆ ಕಡೆ ಅವನು ಬ್ಯಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇವತ್ತೇನು ಸಬ್ಜೆಕ್ಟು, ಏನೇನು ಬುಕ್ಸ್ ಹಾಕಬೇಕು, ಯಾವುದು ಹೋಮ್ವರ್ಕ್ ಆಗಿದೆ, ಯಾವುದಿಲ್ಲ ಎಲ್ಲ ಚೆಕ್ಔಟ್ ಮಾಡ್ತೀನಿ. ಏನು ಏನು ಮೆಸೇಜ್ ಹಾಕಿರ್ತಾರೋ ಅದೆಲ್ಲ ಹಾಕಿಬಿಟ್ಟು, ಹಾಗೆ ಪೆನ್ಸಿಲು, ಎರೇಸರು, ಶಾರ್ಪ್ನರು, ಆ ಒಂದು ಗ್ರಾಫ್ಟು ಪ್ರತಿಯೊಂದನ್ನು ನೋಡಿಬಿಟ್ಟು ಬುಕ್ ರೆಡಿ ಮಾಡಿ ಬಂದೆ. ಬುಕ್ ರೆಡಿ ಮಾಡಿ ಬಂದು ಇವಾಗ ಆಪಲ್ ಕಟ್ ಮಾಡಿ ಸ್ನ್ಯಾಕ್ಸ್ ಬಾಕ್ಸನ್ನು ರೆಡಿ ಮಾಡಬೇಕು. ಹಾಗೆ ಚಪಾತಿ ಅವೆಲ್ಲ ಹಾಕಿಟ್ಬಿಟ್ಟು ಟಿಫನ್ ಬಾಕ್ಸು ರೆಡಿ ಮಾಡಬೇಕು. ಆದ್ದರಿಂದ ಆ ಕಡೆ ಅವರಿಬ್ಬರು ಕಿತ್ತಾಡ್ತಾಯಿದ್ರು, ಅದಕ್ಕೆ ಬಿಟ್ಬಿಟ್ಟು ಹೋಗಿ ಸಮಾಧಾನ ಹೇಳ್ತಾಯಿದ್ದೆ. ಮೊಬೈಲ್ ಕೊಟ್ಟರೆ ಒಂದು ಹತ್ರ ಕೂತ್ಕೊಂಡು ನೋಡ್ತಾರೆ, ಸೈಲೆಂಟಾಗಿರ್ತಾರೆ. ಮೊಬೈಲ್ ಬಿಟ್ನಿ ಅಂದರೆ ಇಬ್ಬರು ಕಿತ್ತಾಡ್ತಾ ಇರ್ತಾರೆ, ಅವ್ರನ್ನ ಸಮಾಧಾನ ಮಾಡೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ. ಇವಾಗ ಈ ಕಡೆ ಆಪಲ್ ಕಟ್ ಮಾಡ್ತಾಯಿದ್ನಿ, ರಾಯನ್ ಬರ್ತಾಯಿದ್ದಾನೆ. ಅವನಿಗೆ ಫುಲ್ಲು ಕೆಮ್ಮಾಗಿರೋದ್ರಿಂದ ಆಪಲ್ ಬೇಡ ಅಂದರು, ಅವ್ನು ಕೇಳ್ತಾ ಇಲ್ಲ. ಕೊನೆಗೂ ಎತ್ಕೊಂಡು ಓಡಿ ಹೋಗ್ತಾನೆ. ಏನು ಮಾಡೋಕ್ಕಾಗಲ್ಲ, ಮಕ್ಕಳು ತಿನ್ನೋ ಮಕ್ಕಳು ಕಾಸ್ಕೊಳಕ್ಕೂ ಆಗಲ್ಲ. ಇವಾಗ ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಫೋರ್ಕ್ ಹಾಕ್ತಾಯಿದ್ದೀನಿ, ಫೋರ್ಕಲ್ಲಿ ತಿನ್ನಲಿ ಅಂತ. ಅಂದರೆ ಅಲ್ಲಿ ಏನು ನಾನು ಕಟ್ ಮಾಡ್ತಾಯಿದ್ನ ಅಲ್ಲೇ ನೆಲ ಒರೆಸ್ಬಿಟ್ಟು ಆಪಲ್ ತೊಳೆದು ಅಲ್ಲಿಟ್ಟೋಗಿದ್ದೆ. ಇವಾಗ ಅವ್ರ ಜಗಳ ಬಿಡಿಸಿ ಬಂದು ಕಟ್ ಮಾಡ್ತಾಯಿದ್ದೀನಿ ಫ್ರೂಟ್ಸ್ನ. ಇವಾಗ ಇವನು ಬಂದು ನನಗೆ ಬೇಕು ಅಂತಿದ್ದೀನಿ, ನನ್ನ ಬಾಕ್ಸಿಗೆ ಹಾಕು ಅಂತ. ಅವ್ನ ಬಾಕ್ಸಿಗೆ ಹಾಕಿದ್ರು ಸಮೇತ ಇವನು ಹೋಗೋದು, ಅವ್ನು ಹೋಗೋದು 9 ಗಂಟೆ, ಇವನು ಹೋಗೋದು 10:45, 10:30 ಅಷ್ಟರಲ್ಲಿ. ಅವ್ನು ಬಿಟ್ಟು ಬರೋಷ್ಟರಲ್ಲಿ 1.5 ಗಂಟೆ, 1 ಗಂಟೆ ಟೈಮ್ ಇರುತ್ತಲ್ಲ ಇವನಿಗೆ, ಆವಾಗಲೇ ತಿಂದು ಹಾಕ್ಕೊಬಿಡ್ತಾನೆ ಇವನು ಸ್ನ್ಯಾಕ್ಸ್ನ. ಸುಮ್ಮನೆ ಹೇಳ್ತಾನೆ ನನ್ನ ಬಾಕ್ಸಿಗೆ ಹಾಕು ಅಂತ, ಹೆಂಗನ ಆಗಲಿ ಅಂತ ಹಾಕಿರ್ತೀನಿ. ಹೋಗೋಷ್ಟರಲ್ಲಿ ಬಾಕ್ಸ್ ಖಾಲಿ ಮಾಡಿ ಹೋಗಿರ್ತಾನೆ. ಆದ್ದರಿಂದ ಅಲ್ಲಿಟ್ಟೆ, ಅಲ್ಲಿರಲಿ ಅಂತ ಫಸ್ಟ್ ಅವ್ನಿಗೆ ಇಟ್ಟು ಬರೋಣಂತ. ಇವನು ಅದನ್ನೇ ತಿಂತಾಯಿದ್ದಾನೆ ನೋಡಿ, ಕಟ್ ಮಾಡಿ ಬಿಸಾಕಿದ್ದೀನಿ, ತಗೊಂಡು ಹೊರ್ಟ ಇದನ್ನ ನೋಡ್ತೀನಿ ಅಂತ ಇಟ್ಕೊತಾನೆ, ಆಮೇಲೆ ತಗೊಂಡು ಹಂಗೆ ಹಚ್ಕೊಂಡು ಹೋಗ್ಬಿಡ್ತಾನೆ ಆ ಥರ. ಇವಾಗ ಕ್ಯಾಮ್ರಾ ನೋಡ್ತಾ ಇದ್ದೇನೆ, ಫೋನ್ ಇಲ್ಲಿ ಇಟ್ಟಿತ್ತಲ್ಲ, ಫೋನ್ ಇಲ್ಲ ನಂದು, ಅಪ್ಪ ಬಿಸಾಕ್ಬಿಡ್ತು, ನೀವೆಲ್ಲ ನೋಡ್ತೀರಾ ಅಂತಂದು ಹೇಳಿದ್ದೆ. ಅದಕ್ಕೆ ವೀಡಿಯೋ ಆನ್ ಮಾಡಿ ಬಿಟ್ಟಿರೋದಕ್ಕೆ ಏನೇನೋ ಹೇಳ್ತಾ ಇದ್ದಾನೆ. ಇವಾಗ ಏನೋ ಹೇಳ್ಬಿಟ್ಟು ಆಪಲ್ ತೋರಿಸ್ತಾ ಇದ್ದೇನೆ ಕ್ಯಾಮ್ರಾಗೆ. ಅಂದರೆ ನೋಡ್ಕೊಂಡಿಲ್ಲ ಎಷ್ಟೊತ್ತವರೆಗೂ. ಅವ್ರ ಪಪ್ಪ ಹೇಳಿದ್ದು, ಫೋನ್ ಇಲ್ಲ ಮಮ್ಮಿ ಬಿಸಾಕ್ಬಿಟ್ಟೈತೆ, ನಿನ್ನ ಕಣ್ಣೂರಿ ಬಂದಿತ್ತು ಮೊನ್ನೆ, ಅದಕ್ಕೆ ಕಣ್ಣೂರಿ ಬಂದಿತ್ತಲ್ಲ, ಯಾರು ನೋಡೋದು ಬೇಡ ಅಂತ ಬಿಸಾಕೈತೆ ಅಂತಂದು ಹೇಳಿತ್ತು. ಅದಕ್ಕೆ ಅವನು ಅಷ್ಟೊತ್ತವರೆಗೂ ಗೊತ್ತಾಗಿಲ್ಲ ಅವನಿಗೆ. ಇವಾಗ ನೋಡಿಬಿಟ್ಟು ಆಪಲ್ ತೋರಿಸಿ ಹೋದ. ಹೋಗ್ಬಿಟ್ಟು ಆ ಕಡೆ ಅವ್ರ ಅಣ್ಣಗೆ ಹೇಳ್ತಾ ಇದ್ದಾನೆ, ಏ ಅಮ್ಮ ಫೋನ್ ಬಿಸಾಕಿಲ್ವೋ, ಅಲ್ಲೈತೋ, ಅಲ್ಲಿ ವೀಡಿಯೋ ಮಾಡ್ತೈತೋ ಅಂತಂದು ಹೇಳ್ತಾ ಇದ್ನು. ನಾನು ಈ ಕಡೆ ಮುದ್ದೆನ ಆಗೋಯ್ತಲ್ಲ, ಮುದ್ದೆ ಕುಡ್ಸ್ಕೊತಾ ಇದ್ದೆ. ಚೆನ್ನಾಗಿರುತ್ತೆ ಬದನೆಕಾಯಿ ಸಾಂಬಾರು ಮತ್ತು ಮುದ್ದೆ, ಅನ್ನ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ಏನೋ ಕಂಪ್ಲೇಂಟ್ ಹೇಳ್ತಾರೆ ಅಂತ ಹೋಗಿ ನೋಡ್ತಾ ಇದ್ದರೆ ಯಾರೋ ಪಪ್ಪಾಗೆ ಹೇಳ್ತಾಯಿದ್ರು, ಮಮ್ಮಿ ಮೊಬೈಲ್ ಬಿಸಾಕಿಲ್ಲ, ಅಲ್ಲಿ ವೀಡಿಯೋ ಮಾಡೋಕ್ಕೆ ಇಟ್ಕೊಂಡೈತೆ ಅಂತಂದು. ಸರಿ ಅಂತಂದೇಳಿ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಆ ಥರ ಬೌಲ್ ದುಂಡಾಗಿ ಕಟ್ಕೋಬೇಕು ಮುದ್ದೆನ, ಅಂದರೆ ದುಂಡುಗೆ ಬರಬೇಕಲ್ಲ, ಇವಾಗ ತೆಗೆದು ತೆಗೆದು ಹಾಕ್ಕೊಂಡು ಕಟ್ಕೊತಾ ಇದ್ದೀನಿ. ಅವನು ತುದೀಲಿ ಒಂದು ಸ್ವಲ್ಪ ಇರುತ್ತಲ್ಲ, ಅದನ್ನ ತೊಗೊಂಡು ತಿಂತಾ ಇದ್ದಾನೆ. ಆ ಥರ ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾನೆ ಅವನು. ಚಿಕ್ಕವನಿದ್ದಾಗ ನೀರಲ್ಲಿ ಸ್ವಲ್ಪ ಸ್ವಲ್ಪ ತುತ್ತು ಮಾಡಿ ಹಾಕಿರ್ತೀನಲ್ಲ, ಅದು ಅಭ್ಯಾಸ ಆಗಿಬಿಟ್ಟಿದೆ ಅವನಿಗೆ. ಈ ಥರ ಇತ್ತು ಇವತ್ತಿನ ವ್ಲಾಗು. ಪ್ರಿಪೇರ್ ಮಾಡಿದೆ ಅವನಿಗೂ ಬಾಕ್ಸಿಗೂ. ಇವಾಗ ಬಿಸಿನೀರು ಹಾಕ್ಬಿಟ್ಟು ಎರಡು ಬಾಟ್ಲಿಗೂ ಬಿಸಿನೀರು ಹಾಕಿ ಇಡೋದು ಅಷ್ಟೇ. ಅವನ ಬ್ಯಾಗ್ ಅವನದ್ರಲ್ಲಿರೋದು ರಾಯಂದು, ಇವನ ಬ್ಯಾಗಲ್ಲಿ, ಇವನ ಲಂಚ್ ಬ್ಯಾಗಲ್ಲಿ ಇವಂದಿಡೋದು. ಆ ಥರ ಇವತ್ತಿನ ವ್ಲಾಗು ಬೆಳಗ್ಗೆಯಿಂದ 9 ಗಂಟೆವರೆಗೂ ಈ ಥರ ಇತ್ತು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವ ಥರ ಅನಿಸ್ತು ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತಂದು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಅನಿಸ್ತು? ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ನಿಮ್ಮ ಮುಂದೆ ಸಿಗ್ತೀನಿ ಅಂತಂದು ಹೇಳ್ತಾ ಈ ವ್ಲಾಗ್ ಇನ್ನೂ ಎಂಡ್ ಮಾಡಲ್ಲ, ನೋಡ್ತಾ ಹೋಗಿ. ಬಾಯ್.